ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸರ್ಕಾರದಿಂದ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸೊ ಇದುವರೆಗೂ ಈ ರೀತಿ ವಿಷಯವನ್ನ ನೀವು ಕೇಳೇ ಇರೋದಿಲ್ಲ. ಸೊ ಈಗ ಲೇಟೆಸ್ಟ್ ಆಗಿ ಸರ್ಕಾರದಿಂದ ಇದೇ ಅಪ್ಡೇಟ್ ಬರ್ತಾ ಇದೆ. ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಂಥ ಮಹಿಳೆಯರಿಗೆ ರೇಷನ್ ಕಾರ್ಡ್ ಇದ್ರೂ ಕೂಡ, ಅಂದ್ರೆ BPL ration card ಇದ್ರೂ ಕೂಡ ಅವ್ರಿಗೆ Gruhalakshmi yojane ಹಣ ಬರೋದನ್ನ ಸ್ಟಾಪ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿದೆ. ಹಾಗಾದ್ರೆ ಯಾವ ರೀತಿ BPL ration card ಯಾವ ಮಹಿಳೆಯರಿಗೆ ಸ್ಟಾಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ತಿಳ್ಕೊಳ್ಳೇಬೇಕು. ಅಂಡ್ ತುಂಬಾನೇ ಇಂಪಾರ್ಟೆಂಟ್ ಇದೆ ವಿಡಿಯೋ. ಸೊ ಆ ಮಹಿಳೆಯರು ನೀವು ಕೂಡ ಆಗಿದ್ರು ಆಗಿರ್ಬೋದು, ಓಕೆನಾ? ಸೊ ಇದೆಲ್ಲ ವಿಷಯಗಳು ಕಂಪ್ಲೀಟ್ ಆಗಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡ್ಬೇಕು. ಮಧ್ಯದಲ್ಲಿ ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ. ಅಂಡ್ ಇದಿಷ್ಟೇ ಅಲ್ಲ, ಸಾಕಷ್ಟು ಜನ ಅನಿತಾ ನೀವು PM Vishwakarma ಯೋಜನೆ ಬಗ್ಗೆ ಒಂದು ಯೋಜನೆ ಇದೆ, ಇದರಲ್ಲಿ ನಿಮ್ಗೆ 3 ಲಕ್ಷದವರೆಗೂ ಸಾಲ ಸಿಗತ್ತೆ ಅಂಡ್ 15,000 ರೂಪಾಯಿ ಉಚಿತ ಹಣ ಸಿಗತ್ತೆ ಅಂತ ಹೇಳಿ ವಿಡಿಯೋನ ಮಾಡಿದ್ರಿ. ಸೊ ಅದೇ ಪ್ರಕಾರ ನಾವು ಕೂಡ ಅರ್ಜಿಯನ್ನ ಹಾಕಿದೀವಿ. ಆದ್ರೆ ನಮ್ಗಿನ್ನೂ ಫೋನ್ ಬಂದಿಲ್ಲ ಟ್ರೈನಿಂಗಿಗೆ ಅಥವಾ ಬೇರೆ ಬೇರೆ PM Vishwakarma ಯೋಜನೆ ಬಗ್ಗೆ ನಿಮ್ಗೆ ಇರುವಂತ ಡೌಟ್ ನ ಕಮೆಂಟ್ ಮಾಡಿ ತಿಳಿಸ್ತಾನೆ ಇದ್ರಿ. ಸೊ ನೀವು ಕೇಳಿರುವಂತ ಡೌಟ್ ಗಳಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಬಗ್ಗೆ ಮಾತಾಡಬೇಡ. ಓಕೆ ಫ್ರೆಂಡ್ಸ್, ಈಗ ನಿಮ್ಗೆ ಗೊತ್ತೇ ಇದೆ, Gruhalakshmi yojane 2,000-2,000 ರೂಪಾಯಿ ಹಣ ನೀವು ಪ್ರತಿ ತಿಂಗಳು ಪಡಿತಿದ್ದೀರಾ ಅಂದ್ರೆ ನಿಮ್ಮ ಹತ್ರ ಕಡ್ಡಾಯವಾಗಿ ರೇಷನ್ ಕಾರ್ಡ್ ಇರಲೇಬೇಕು ಅಂತ ಹೇಳ್ಬಿಟ್ಟು, ಹೌದಾ? ಸೊ ಖಂಡಿತವಾಗ್ಲೂ ನೀವು BPL ration card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಅಥವಾ ಇನ್ಯಾವುದು APL ration card ಪ್ರತಿಯೊಬ್ರು ಕೂಡ ಈಗ ಅರ್ಜಿಯನ್ನು ಕೂಡ ಹಾಕಿದ್ದೀರಾ, ಹಣವನ್ನು ಕೂಡ ತಗೊಂತಾ ಇದ್ದೀರಾ ಅಲ್ವಾ? ಈಗ ಸರ್ಕಾರ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ಒಂದು ಮನೆಯಲ್ಲಿ ಏನಾದ್ರೂ ಎರಡೆರಡು ರೇಷನ್ ಕಾರ್ಡ್ ನ ಇಟ್ಕೊಂಡಿರ್ತೀರಾ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ಅತ್ತೆ, ಮಾವ, ಮಗ, ಸೊಸೆ, ಮಕ್ಕಳು ಈ ರೀತಿಯಾಗಿ ಇರ್ತೀರಾ ಅನ್ಕೊಳ್ಳಿ. ಸೊ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತೀರಾ, ಆದ್ರೆ ಸೆಪರೇಟ್ ಆಗಿ ಎರಡ್ ರೇಷನ್ ಕಾರ್ಡ್ ಇರತ್ತೆ. ಅಂದ್ರೆ ಮಗ ಸೊಸೆದೇ ಒಂದ್ ರೇಷನ್ ಕಾರ್ಡ್ ಇರುತ್ತೆ, ಅತ್ತೆ ಮಾವಂದೇ ಒಂದ್ ರೇಷನ್ ಕಾರ್ಡ್ ಇರುತ್ತೆ, ಆದ್ರೆ ಮನೆ ಮಾತ್ರ ಒಂದೇ ಮನೆ ಆಗಿರತ್ತೆ. ಸೊ ಈ ರೀತಿ ಯಾರೆಲ್ಲ ಒಂದೇ ಮನೆಯಲ್ಲಿ ಇಟ್ಕೊಂಡು ಎರಡೆರಡು ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡು ಇಲ್ಲಿ Gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿದ್ರು ಅವ್ರುಗಳಿಗೆ ನಾವಿನ್ಮೇಲೆ Gruhalakshmi yojane ಹಣ ಬರೋದನ್ನ ಬಂದ್ ಮಾಡ್ತೀವಿ, ಅಂದ್ರೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಯಾಕೆಂದ್ರೆ ಸರ್ಕಾರದಿಂದ ಇರುವಂತ ರೂಲ್ಸ್ ಏನು ಅಂತ ಹೇಳಿದ್ರೆ, ಒಂದು ಮನೆಗೆ ಒಂದೇ ರೇಷನ್ ಕಾರ್ಡ್, ಓಕೆನಾ? ಅದು BPL ಆಗಿರ್ಲಿ, ಅಂತ್ಯೋದಯ ಆಗಿರ್ಲಿ ಅಥವಾ APL ಆಗಿರ್ಲಿ, ಒಟ್ಟಾರೆ ಒಂದ್ ಮನೆಗೆ ಒಂದೇ, ಓಕೆನಾ? ಅಂಡ್ ನಿಮ್ಗೆ ಈಗ ಅನ್ನಿಸ್ಬೋದು, ಅನಿತಾ ನಮಗೂ ಕೂಡ ಎರಡಿದೆ, ಈಗ ನಾವು ಕೂಡ ಸೆಪರೇಟ್ ಆಗಿದ್ವಿ, ನಮ್ಮ ಅತ್ತೆ ಮಾವಂದೇ ಬೇರೆ ಇದೆ ಅಥವಾ ನಮ್ದೇ ಬೇರೆ ಇದೆ, ಆದ್ರೆ ನಾವು ಬೇರೆ ಮನೇಲಿ ಇದೀವಿ ಅಂತ ಏನಾದ್ರೂ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ನಿಮ್ಗಳಿಗೆ ಇಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಒಟ್ಟಾರೆ ಒಂದೇ ಮನೆಯಲ್ಲಿ ಇರೋ ಹಾಗಿಲ್ಲ. ಸೊ ನೀವು ನಿಮ್ಮ ಹಳ್ಳಿನಲ್ಲೇ ಇರಿ. ಫಾರ್ ಎಕ್ಸಾಂಪಲ್ ನಿಮ್ ಊರ್ನಲ್ಲೇ ಬೇರೆ ಮನೇಲಿ ಇರ್ತೀರಾ ಅಂತ ಅಂದ್ರೆ ಏನ್ ತೊಂದರೆ ಆಗೋದಿಲ್ಲ. ಅಥವಾ ನಿಮ್ಮ ಅತ್ತೆ ಮಾವ ಊರ್ನಲ್ಲಿ ಇರ್ತಾರೆ, ನೀವೆಲ್ಲೋ ಸಿಟಿನಲ್ಲಿ ಹೊರಗಡೆ ಇರ್ತೀರಾ, ನಿಮ್ದು ಬಾಡಿಗೆ ಮನೆ ಮಾಡ್ಕೊಂಡಿರ್ತೀರಾ, ಅಥವಾ ನೀವೇ ಸ್ವಂತಕ್ಕೆ ಔಟ್ ಸೈಡ್ ಎಲ್ಲೋ ಮನೆ ತಗೊಂಡು ಇರ್ತೀರಾ ಅನ್ಕೊಳ್ಳಿ. ಒಟ್ಟಾರೆ ಎರಡು ಮನೆ ಇರ್ಬೇಕು. ಒಟ್ಟಾರೆ ಎರಡು ಮನೆಯಲ್ಲಿ ನೀವು ಬೇರೆ ಬೇರೆ ವಾಸವಾಗಿದ್ದು BPL card ಕೂಡ ಬೇರೆ ಬೇರೆ ಇದೆ, ಹಾಗೆ ಅರ್ಜಿಯನ್ನ ಹಾಕಿ ಹಣವನ್ನ ಅತ್ತೆ ಸೊಸೆ ಇಬ್ರು ಹಣ ಪಡಿತಿದ್ದೀರಾ ಅಂದ್ರೂ ಕೂಡ ಇಲ್ಲಿ ಏನು ತೊಂದರೆ ಆಗೋದಿಲ್ಲ, ಓಕೆನಾ? ಆದ್ರೆ ಒಂದೇ ಮನೆಯಲ್ಲಿ ಇಟ್ಕೊಂಡು ಎರಡೆರಡು ರೇಷನ್ ಕಾರ್ಡ್ ನ ಇಟ್ಕೊಂಡು ಸೊ ಇಲ್ಲಿ Gruhalakshmi yojane ಹಣವನ್ನ ಪಡಿತಿದ್ದೀರಾ ಅಂದ್ರೆ ಇದು ಸರ್ಕಾರಕ್ಕೆ ನೀವು ಮಾಡ್ತಾ ಇರುವಂತ ಮೋಸ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಸೊ ಇವಾಗ ನಿಮ್ಗೆ ಅನ್ಸುತ್ತೆ, ಸೊ ಈ ಒಂದು ವಿಷಯನ ಇವರು ಅರ್ಜಿಯನ್ನ ಹಾಕ್ಬೇಕಾದ್ರೆ ಹೇಳೇ ಇರ್ಲಿಲ್ವಲ್ಲ ಅನಿತಾ ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು. ಸೊ ಆ ಕಾರಣದಿಂದ ಆಗಿದೆ ಈಗ ಅವರು ನಿಮ್ಗೆ ದಂಡ ಅಥವಾ ಪೆನಲ್ಟಿ ಏನು ಹಾಕೋದಿಲ್ಲ, ಓಕೆನಾ? ಇಷ್ಟ ದಿನ ತಗೊಂಡಿದ್ದೀರಲ್ಲ 10 ಕಂತು ಹಣನ, ಸೊ ಈಗ ತಗೊಂಡಿರೋದು ನಿಮಗೆ ಬಂದಿದ್ದೆ, ಬಟ್ 11ನೇ ಕಂತಿನ ಹಣದಿಂದ ನಿಮ್ಗೆ ಸ್ಟಾಪ್ ಆಗತ್ತೆ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಯಾಕೆಂದ್ರೆ ಇದು ಮುಂಚೆಯಿಂದನೂ ರೂಲ್ಸ್ ಇದೆ, ಒಂದ್ ಮನೆಗೆ ಒಂದೇ BPL ration card ಅಂತ ಹೇಳ್ಬಿಟ್ಟು. ಅಂಡ್ ಈಗ ನಿಮ್ಗೆ ಅನ್ಸುತ್ತೆ, ಅನಿತಾ ಸರ್ಕಾರಕ್ಕೆ ಹೆಂಗ್ ಗೊತ್ತಾಗ್ಬಿಡುತ್ತೆ ಒಂದೇ ಮನೇಲಿ ಇದೀವಿ ಎರಡ್ ರೇಷನ್ ಕಾರ್ಡ್ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ನೀವು ಕೇಳೋದಾದ್ರೆ, ನೀವು ಕಂದಾಯ ಕಟ್ತಾ ಇರ್ತೀರಾ ಅಲ್ವಾ? ಸೊ ಈಗ ಒಂದ್ ರೇಷನ್ ಕಾರ್ಡ್ ಇದೆ ಅಂತ ಹೇಳಿದ್ರೆ ಆ ಒಂದು ಮನೆಯ ಕಂದಾಯ ನಿಮ್ಮ ಅತ್ತೆ ಹೆಸರಲ್ಲೋ ಮಾವನ ಹೆಸರಲ್ಲೋ ಅಷ್ಟೇ ಇರತ್ತೆ, ಸೊಸೆ ಅಥವಾ ಮಗನ ಹೆಸರಲ್ಲಿ ಇರೋದಿಲ್ಲ, ಹೌದಾ? ಸೊ ಆ ರೀತಿಯಾಗಿ ಅವರು ಕಂಡು ಹಿಡಿತಾರೆ. ಮನೆ ಕಂದಾಯ ಯಾರ ಹೆಸರಲ್ಲಿ ಕಟ್ತಾ ಇರ್ತಾರೋ ಅವರ ಒಂದು ಹೆಂಡತಿಗೆ ಮಾತ್ರ ಇಲ್ಲಿ ಹಕ್ಕು ಇರುವಂತದ್ದು, ಓಕೆನಾ? ಅಂಡ್ ಇಲ್ಲ ನನ್ ಗಂಡ ಕಟ್ತಾ ಇದ್ದಾರೆ, ನನ್ ಸೊಸೆ ನನ್ ಗಂಡನ ಹೆಸರಲ್ಲಿ ಮನೆ ಇದೆ ಅವ್ರು ಕಟ್ತಾ ಇದ್ದಾರೆ ಅಂದ್ರೆ ನಿಮ್ಮ ಅತ್ತೆ ಕ್ಯಾನ್ಸಲ್ ಆಗತ್ತೆ ಅದು. ಇಬ್ರು ಕೂಡ Gruhalakshmi ಹಣನ ತಗೊಂತಾ ಇದ್ರೆ, ಓಕೆನಾ? ಈ ರೀತಿಯಾಗಿ. ಅಥವಾ ನೀವು ಬಾಡಿಗೆ ಮನೇಲಿ ಇದ್ದೀರಾ ಅಂದ್ರೂ ಕೂಡ ತೊಂದರೆ ಇಲ್ಲ, ಓಕೆನಾ? ಸೊ ನಿಮ್ದೇ ಸೆಪರೇಟ್ ಮನೆ ಆಗತ್ತೆ. ಆ ಬಾಡಿಗೆ ಮನೇಲಿ ನೀವು ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎಲ್ಲ ಕೊಟ್ಟು ಗೃಹ ಜ್ಯೋತಿಗೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರಾ ಅಲ್ವಾ? ಸೊ ಅದ್ರಲ್ಲೂ ಕೂಡ ಗೊತ್ತು ಮಾಡ್ತಾರೆ ನೀವು ಬೇರೆ ಇದ್ದೀರಾ, ನಿಮ್ದು ರೇಷನ್ ಕಾರ್ಡ್ ಬೇರೆ ಇದೆ ಅಂತ ಹೇಳ್ಬಿಟ್ಟು. ಸೊ ಅದ್ರಲ್ಲೂ ಕೂಡ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ. ಒಟ್ಟಾರೆ ಒಂದೇ ಮನೆಯಲ್ಲಿ ಎಲ್ಲರೂ ಇಟ್ಕೊಂಡು 2-3 ರೇಷನ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಇಲ್ಲಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಈ ವಿಷಯವನ್ನ ನಿಮ್ಮೂರಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವರು ಏನಾದ್ರೂ ಒಂದೇ ಮನೆಯಲ್ಲಿ ಇಟ್ಕೊಂಡು ಈ ರೀತಿ ರೇಷನ್ ಕಾರ್ಡ್ ಹೊಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ದಯವಿಟ್ಟು ಈ ವಿಷಯವನ್ನ ತಿಳಿಸಿ, ಓಕೆನಾ? ಸೊ ಆಮೇಲೆ ನೆಕ್ಸ್ಟ್ ಯಾವ್ದಾದ್ರು 12ನೇ ಕಂತು 13ನೇ ಕಂತು ಸ್ಟಾಪ್ ಆದಾಗ ಯಾಕೆ ನಮಗೆ Gruhalakshmi yojane ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಸೊ ಈ ಒಂದು ಕಾರಣದಿಂದ ಹಾಗೂ ಕೂಡ ನಾವು ನೆಕ್ಸ್ಟ್ ನಿಲ್ಸುವಂತ ಚಾನ್ಸಸ್ ಇರತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಸ್ಪಷ್ಟನೆ ಸಿಕ್ಕಿರುವಂತದ್ದು, ಓಕೆನಾ? ಇವಾಗ ಗೊತ್ತಾಯ್ತಲ್ವಾ ಗೃಹಲಕ್ಷ್ಮಿಯರಿಗೆ ಏನು ಬಿಗ್ ಶಾಕ್ ಅಂತ ಹೇಳ್ಬಿಟ್ಟು. ಸೊ ಈಗ ಕೆಲವೊಬ್ಬರಿಗೆ ಅನ್ಸುತ್ತೆ ನಮ್ಗಂತೂ ಆಗಿಲ್ಲ ಅನಿತಾ, ನಮ್ಮ ಮನೇಲಿ ನಮ್ಮ ಅತ್ತೆಗೆ ಮಾತ್ರನೇ ಬರ್ತಾ ಇದೆ ಅಥವಾ ನಾವು ಸೆಪರೇಟ್ ಇದೀವಿ ನಮಗ್ ಮಾತ್ರನೇ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂತವ್ರು ಯಾರು ಕೂಡ ಭಯ ಪಡಕ್ ಹೋಗ್ಬೇಡಿ, ಖುಷಿಯಾಗಿರಿ. ಯಾವುದೇ ಕಾರಣಕ್ಕೂ ನಿಮ್ಗೆ Gruhalakshmi yojane ದುಡ್ಡು ಬರೋದು ನಿಂತೋಗೋದಿಲ್ಲ, ಬಂದೇ ಬರತ್ತೆ. ಅಂಡ್ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಓಕೆನಾ? ಸೊ ಈ ತಿಂಗಳು ಕಳೀಲಿ. ಸೊ ಈ ತಿಂಗಳು ಎಂಡ್ ಅಲ್ಲಿ ಮೇ ಬಿ ಒಂದು ಅಪ್ಡೇಟ್ ಖಂಡಿತವಾಗ್ಲೂ ನಮಗೂ ಕೂಡ ಸಿಗತ್ತೆ. ಆ ಅಪ್ಡೇಟ್ ಸಿಕ್ಕಿದ್ಮೇಲೆ ಯಾವ ದಿನಾಂಕದಲ್ಲಿ ಅವರು 11ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ 10ನೇ ಕಂತಿನ ಹಣ ಇನ್ನೂ ಯಾರಿಗಾದ್ರೂ ಬಂದಿಲ್ಲ ಅಂತ ಅಂದ್ರೆ ಅವ್ರಿಗೂ ಕೂಡ ಭಯ ಬೇಡ.
ಮೇ 30ನೇ ತಾರೀಕು ಒಳಗಾಗಿ ಖಂಡಿತವಾಗ್ಲು ಇವತ್ತೋ ನಾಳೆನೋ ಅಥವಾ ನಿನ್ನೆನೋ ಖಂಡಿತ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅಥವಾ ಇನ್ನೂ ಒಂದ್ ವಾರ 3-4 ದಿನ ಬಿಟ್ಟು ಕೂಡ 10ನೇ ಕಂತಿನ ಹಣ ಕೂಡ ಬರುತ್ತೆ. ನೀವು ಯಾವ ಜಿಲ್ಲೆಯವರಾದ್ರೂ ಆಗಿರಿ, ಸ್ವಲ್ಪ ಲೇಟ್ ಆಗಿರುತ್ತೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅಷ್ಟೇನೆ. ಬಟ್ 30ನೇ ತಾರೀಕುವರೆಗೂ ಟೈಮ್ ಇದೆ ಅಲ್ವಾ, ಏನ್ ತೊಂದರೆ ಇಲ್ಲ, ವೆಯ್ಟ್ ಮಾಡಿ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ PM Vishwakarma ಯೋಜನೆ ಬಗ್ಗೆ ಸಾಕಷ್ಟು ಜನಗಳು ನಿಮ್ಮ ಡೌಟ್ ನ ಕೇಳಿದ್ದೀರಾ. ಅಂಡ್ ಎಷ್ಟೋ ಜನಕ್ಕೆ ಇಲ್ಲಿ PM Vishwakarma ಯೋಜನೆ ಅಂದ್ರೆ ಏನು ಅಂತಾನೂ ಕೂಡ ಗೊತ್ತಿರೋದಿಲ್ಲ. ಅಂದ್ರೆ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಅಂದ್ರೆ ನಾನು ಮುಂಚೆ ಒಂದ್ ತಿಂಗಳು, 2 ತಿಂಗಳು, 6 ತಿಂಗಳು ಹಿಂದೆ ಎಲ್ಲ ಇದ್ರ ಬಗ್ಗೆ ವಿಡಿಯೋನ ಹಾಕ್ತಾ ಇದ್ದೆ, ಅವ್ರುಗಳಿಗೆ ಗೊತ್ತಿರುತ್ತೆ. ಬಟ್ ಹೊಸ ಸಬ್ಸ್ಕ್ರೈಬರ್ಸ್ ಕೂಡ ಬಂದಿರ್ತಾರೆ ಅಲ್ವಾ, ಅವ್ರಿಗೂ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ PM Vishwakarma ಯೋಜನೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ನೀವು ಕೇಳಿರುವಂತ ಡೌಟ್ಗೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ PM Vishwakarma ಯೋಜನೆ ಅಂತ ಹೇಳಿದ್ರೆ ಇದ್ರಡಿ ನಿಮ್ಗೆ 3 ಲಕ್ಷದವರೆಗೂ ಕೂಡ ಏನು ಸಾಲ ಸಿಗತ್ತೆ, ಹಾಗೆ ಸಹಾಯಧನ ಕೂಡ ಸಿಗತ್ತೆ, ಓಕೆನಾ? ಹಾಗೆ ಉಚಿತವಾಗಿ 15,000 ರೂಪಾಯಿ ಹಣವನ್ನ ಕೊಡ್ತಾರೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ತವ್ರಿಗೆ. ಹಾಗೆ ನಿಮ್ಗೆ ಟ್ರೈನಿಂಗ್ ಕೂಡ ಇರುತ್ತೆ. ಹಾಗಾದ್ರೆ ಯಾರೆಲ್ಲ PM Vishwakarma ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ದು ಏನಾದ್ರೂ ಬ್ಯೂಟಿ ಪಾರ್ಲರ್ ಇದೆಯಾ, ಸೊ ಪಾರ್ಲರ್ನೇ ದೊಡ್ಡ ದೊಡ್ಡದಾಗಿ ಇಟ್ಕೋಬೇಕು ಅಂತ ಏನಿಲ್ಲ. ನಿಮ್ಗೆ ಜಸ್ಟ್ ಐಬ್ರೋ ಮಾಡಕ್ ಬರುತ್ತೆ, ಅಥವಾ ನಂಗೆ ಫೇಶಿಯಲ್ ಮಾಡಕ್ ಬರುತ್ತೆ, ಅಥವಾ ಎಲ್ಲೋ ಹೊರಗಡೆ ಹೋಗ್ಬಿಟ್ಟು ಈಗೆಲ್ಲ ಮೇಕಪ್ ಮಾಡ್ತಾರಲ್ಲ, ಮೇಕಪ್ ಆರ್ಟಿಸ್ಟ್ ಆಗಿ ಬಂದಿರ್ತೀರಾ. ಸೊ ಅಂತವ್ರು ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಉಚಿತ 15,000 ರೂಪಾಯಿ ಹಣ ಸಿಗತ್ತೆ. ಹಾಗೆ ನಿಮ್ಗೆ ಬೇಕಾಗಿರುವಂತ ಕಿಟ್ಗಳನ್ನ ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಸೊ ಅದಿಷ್ಟೇ ಅಲ್ಲ, ಸೊ ನೀವೇನಾದ್ರೂ ಮಡ್ಕೆ ಮಾಡ್ತಾ ಇರೋರಾಗಿದ್ರೆ ಅಥವಾ ಹೂವು ಮಾರಾಟ ಮಾಡ್ತಾ ಇರೋದಾಗಿರ್ಲಿ ಅಥವಾ ಬೀದಿ ಬದಿ ಬೇರೆ ಏನಾದ್ರೂ ವ್ಯಾಪಾರವನ್ನ ಮಾಡ್ತಾ ಇರ್ತೀರಾ, ಸೊ ಒಟ್ಟಾರೆ ಕುಶಲಕರ್ಮಿಗಳು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇಲ್ಲಿ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಮರ ಕೆಲಸಗಾರರು, ಗಾರೆ ಕೆಲಸದವರು ಅಥವಾ ವಿಗ್ರಹ ತಯಾರಕರು, ಅಕ್ಕಸಾಲಿಗರು, ಕ್ಷೌರಿಕರು, ಅಗಸರು, ಕಲ್ಲು ಒಡೆಯುವವರು, ಟೈಲರ್ಗಳು, ಬುಟ್ಟಿ, ಚಾಪೆ ಮತ್ತೆ ಕಸ ಪೊರಕೆ ತಯಾರಕರು, ಹೂವಿನ ಹಾರ ತಯಾರಕರು, ಮೀನು ಬಲೆ ತಯಾರಕರು. ಸಾಕಷ್ಟು ಜನ ಇದನ್ನು ಕಮೆಂಟ್ ಮಾಡ್ತೀರಾ, ಅನಿತಾ ನಾವು ಮೀನುಗಾರರು, ಯಾವ್ದಾದ್ರು ಯೋಜನೆ ಇದ್ರೆ ತಿಳಿಸಿ ಈ ರೀತಿ ಸಾಲ ತಗೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಈ PM Vishwakarma ಯೋಜನೆಗೆ ಮೀನುಗಾರರು ಕೂಡ ಹಾಕ್ಬೋದು. ದೋಣಿ ತಯಾರಕರು, ಕಮ್ಮಾರರು, ಕಂಬಾರರು, ಚರ್ಮಕಾರರು ಅಂದ್ರೆ ಸ್ಲಿಪ್ಪರ್ ಹೊಲಿಯುವಂತವ್ರಾಗಿರ್ಬೋದು, ಆಯುಧ ತಯಾರಕರು, ಕಬ್ಬಿಣದ ಉಪಕರಣಗಳನ್ನು ತಯಾರು ಮಾಡುವವರು, ಆಟಿಕೆ ತಯಾರಕರು ಅಂದ್ರೆ ಗೊಂಬೆ ಎಲ್ಲ ಮಾರಾಟ ಮಾಡ್ತಾರಲ್ಲ ಅವರು. ಸೊ ಪ್ರತಿಯೊಬ್ರು ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬೆಂಗಳೂರು ಒಂದ್ ಕೇಂದ್ರ ಆಗಿರ್ಲಿ, ಕರ್ನಾಟಕ ಒಂದ್ ಕೇಂದ್ರ ಆಗಿರ್ಲಿ, ಗ್ರಾಮ ಒಂದ್ ಕೇಂದ್ರ ಆಗಿರ್ಲಿ, ಅಥವಾ CSC ಸೇವಾ ಸೆಂಟರ್ ಅಂತ ಹೇಳಿ ಇರುತ್ತೆ ನಿಮ್ಮ ಹತ್ತಿರದಲ್ಲಿ, ವಿಚಾರಿಸಿ ನೋಡಿ, CSC ಸೇವಾ ಕೇಂದ್ರ ಅಂತ ಹೇಳಿ ಕರೀತಾರೆ. ಅಲ್ಲೂ ಕೂಡ PM Vishwakarma ಯೋಜನೆಗೆ ಅರ್ಜಿಯನ್ನ ಹಾಕೊಡ್ತಾರೆ, ಓಕೆನಾ? ಸೊ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ ಆಧಾರ್ ಕಾರ್ಡ್, ನಿಮ್ದು ರೇಷನ್ ಕಾರ್ಡ್ ಬೇಕಾಗುತ್ತೆ. ರೇಷನ್ ಕಾರ್ಡ್ ಬಂದು ಜಸ್ಟ್ BPL card ಅಥವಾ ಅಂತ್ಯೋದಯ ಕಾರ್ಡ್ ಇರೋರಿಗೆ ಮಾತ್ರ. ಅದ್ರ ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಅಂಡ್ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ ಅಲ್ವಾ ಮೊಬೈಲ್ ನಂಬರ್, ಆ ಮೊಬೈಲ್ ಕೂಡ ನೀವು ತಗೊಂಡು ಹೋಗ್ಬೇಕಾಗತ್ತೆ. ಇಷ್ಟೇ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅರ್ಜಿಯನ್ನ ಹಾಕಿದ್ರಿ ಅಂತ ಹೇಳಿದ್ರೆ ಸೊ ನಿಮ್ಗಳಿಗೆ ಸರ್ಕಾರದಿಂದಾನೆ ಅಂದ್ರೆ ಒಂದು ಟ್ರೈನಿಂಗ್ ಸೆಂಟರ್ ಇಂದ ಕಾಲ್ ಮಾಡ್ತಾರೆ, ನಿಮ್ಮ ಅಪ್ಲಿಕೇಶನ್ ವೆರಿಫೈ ಆಗಿದೆ, ಸೊ ಈ ಕಡೆ ಟ್ರೈನಿಂಗ್ ಇರುತ್ತೆ, ಇಂಥ ಸ್ಥಳದಲ್ಲಿ 5 ದಿನ ಟ್ರೈನಿಂಗ್ ಕೊಡ್ತಾರೆ. ಏನ್ ಟ್ರೈನಿಂಗ್ ಅಂದ್ರೆ, ಈಗ ನನ್ನ ಕೆಲಸ ಯಾರ್ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿದೆ ಅಲ್ವಾ, ಸೊ ನಿಮ್ಮ ಕೆಲಸದ ಬಗ್ಗೆ ಇನ್ನೂ ಹೆಚ್ಚಿನ ಟ್ರೈನಿಂಗ್ ಅವರು ಕೊಡ್ತಾರೆ. ಇನ್ನು ಯಾವ ರೀತಿಯಾಗಿ ನೀವು ಚೆನ್ನಾಗಿ ಕೆಲಸವನ್ನ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಾನು ಬ್ಯೂಟಿಷಿಯನ್ ಅನ್ಕೊಳ್ಳಿ, ಸೊ ಬ್ಯೂಟಿಷಿಯನ್ ಬಗ್ಗೆ ಇನ್ನೂ ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ಬೋದು ಬೇರೆಯವ್ರಿಗೆ, ಅಥವಾ ಟೈಲರಿಂಗ್ ಮಾಡ್ತಿರ್ತೀನಿ, ಇನ್ನೂ ಎಷ್ಟು ಚೆನ್ನಾಗಿ ಬ್ಲೌಸ್ ಗಳನ್ನ ಡಿಸೈನ್ ಮಾಡ್ಬೋದು, ಆ ರೀತಿಯಾಗಿ ನಿಮ್ಮ ಒಂದು ಬಿಸ್ನೆಸ್ ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಹೇಳ್ಕೊಟ್ಟಾಗ ನಿಮ್ಗೆ 5 ದಿನಕ್ಕೆ ಟ್ರೈನಿಂಗ್ ಇಟ್ಟಿರ್ತಾರೆ. ಆ 5 ದಿನ ಕೂಡ ಸೊ ನಿಮ್ಗಳಿಗೆ ಸಂಬಳ ಕೊಡ್ತಾರೆ, ಒಂದು ದಿನಕ್ಕೆ 500 ರೂಪಾಯಿ ಅಂತೆ, ಓಕೆನಾ. ನೀವೇನ್ ಫ್ರೀ ಆಗಿ ಹೋಗಿ ಟ್ರೈನಿಂಗ್ ಅಟೆಂಡ್ ಮಾಡೋ ಅವಶ್ಯಕತೆ ಇಲ್ಲ, ದುಡ್ಡು ಸಿಗತ್ತೆ. ಆದ್ರೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದ ನಂತರ ನಿಮ್ಗೆ ಸೊ ಕೆಲವೊಂದಿಷ್ಟು ತಿಂಗಳಲ್ಲಿ 15,000 ರೂಪಾಯಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನ ಹಾಕ್ತಾರೆ, ಓಕೆನಾ. ಅದು ಉಚಿತ. ಸೊ ಅದೆಲ್ಲ ಆದ್ಮೇಲೆ ಏನಾಗುತ್ತೆ ಅಂದ್ರೆ, ನೀವು ಬ್ಯಾಂಕ್ ಅಲ್ಲಿ ಈ PM Vishwakarma ಯೋಜನೆ ಅಡಿ ಸೊ ಖಂಡಿತವಾಗ್ಲೂ ಲೋನ್ ತಗೋಬಹುದು. ಸೊ ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ 1 ಲಕ್ಷ ಲೋನ್ ಕೊಡ್ತಾರೆ. ಆ 1 ಲಕ್ಷವನ್ನ ನೀವು 18 ತಿಂಗಳು ಒಳಗಡೆ ನೀವು ತೀರಿಸಬೇಕಾಗತ್ತೆ. 18 ತಿಂಗಳ ಒಳಗಡೆ ಕರೆಕ್ಟ್ ಆಗಿ ನೀವು ತೀರ್ಸುದ್ರಿ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ 2 ಲಕ್ಷ ಸಾಲ ಸಿಗತ್ತೆ. ಅದನ್ನು ಕರೆಕ್ಟ್ ಆಗಿ ನೀವು ನೆಕ್ಸ್ಟ್ ಇಯರ್ ತೀರ್ಸುದ್ರಿ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ 3 ಲಕ್ಷ ಸಾಲ ಸಿಗತ್ತೆ. ಈ ರೀತಿಯಾಗಿ ಇರುವಂತದ್ದು PM Vishwakarma ಯೋಜನೆ. ಆದ್ರೆ ಈ ವಿಷಯವನ್ನ ನಾನು ಈಗಾಗಲೇ ಸಾಕಷ್ಟು ಸಲ ನನ್ನ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ನಿಮ್ಗೆ ಇರುವಂತ ಡೌಟ್ ಕೆಲವೊಬ್ಬರಿಗೆ ಏನು ಅಂದ್ರೆ, ನಾವು ಅಪ್ಲಿಕೇಶನ್ ಹಾಕಿದೀವಿ ಅನಿತಾ, ಆದ್ರೆ ನಮ್ಗೆ ಟ್ರೈನಿಂಗ್ ಕರ್ದಿಲ್ಲ, ಯಾವಾಗ ಕರೀತಾರೆ, ಈಗಾಗಲೇ ಅಪ್ಲಿಕೇಶನ್ ಹಾಕಿ 3 ತಿಂಗಳಾಯ್ತು, 4 ತಿಂಗಳಾಯ್ತು, 5 ತಿಂಗಳಾಯ್ತು ಅನ್ನೋರು ಕೂಡ ಇದ್ದೀರಾ. ಸೊ ಅದು ಏನಾಗುತ್ತೆ ಅಂದ್ರೆ, ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ರೆ ಮಾತ್ರನೇ ಅವ್ರು ಫೋನ್ ಮಾಡೋದು. ಇನ್ನೊಂದೇನು ಅಂದ್ರೆ, ಅವರು ಫೋನ್ ಮಾಡೋದೇ ಒಂದೇ ಸತಿ, ಓಕೆನಾ. ನೀವು ರಿಸೀವ್ ಮಾಡ್ಲಿಲ್ಲ ಅಂದ ತಕ್ಷಣ ಮತ್ತೆ ಮತ್ತೆ ಅವರು ನಿಮ್ಗೆ ಫೋನ್ ಮಾಡೋದಿಲ್ಲ. ಅವ್ರು ಯಾವಾಗ ಫೋನ್ ಮಾಡಿರ್ತಾರೋ, ಯಾಕೆಂದ್ರೆ ಅನ್ನೌನ್ ನಂಬರ್ ಆಗಿರುತ್ತೆ, ನೀವ್ ಯಾವ್ದಾದ್ರು ಬಿಸಿ ಟೈಮ್ ನಲ್ಲಿ ಇರ್ತೀರಾ, ಅಂತ ಟೈಮ್ ನಲ್ಲಿ ಏನಾದ್ರು ನೀವು ರಿಸೀವ್ ಮಾಡ್ಲಿಲ್ಲ ಅಂದ್ರೆ ನೀವು ಆ ಒಂದು ಅಪಾರ್ಚುನಿಟಿನ ಮಿಸ್ ಮಾಡ್ಕೊಂತೀರಾ, ಓಕೆನಾ. ಸೊ ಅದು ಒಂದು ಕಾರಣ ಇರ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ ಟ್ರೈನಿಂಗ್ ಸೆಂಟರ್ ಅವರು. ಸೊ ಯಾರ್ಯಾರು ಅಪ್ಲಿಕೇಶನ್ ಹಾಕಿ ಕರೆಕ್ಟ್ ಆಗದಂತ ಡಾಕ್ಯುಮೆಂಟ್ಸ್ ಜೊತೆಗೆ ಹಾಕಿರ್ತಾರೋ ಅವ್ರಿಗೆಲ್ರಿಗೂ ಕೂಡ ನಾವು ಕಾಲ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅಂಡ್ ತುಂಬಾ ತಡ ಆಗತ್ತೆ, ನೀವು ಹಾಕಿದ ತಕ್ಷಣ ಏನದು ಆಗೋದಿಲ್ಲ. ಸೊ ಈಗ ನಾನು ಮೊನ್ನೆ ನಾನು ಇಲ್ಲಿ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆ ಐಬ್ರೋ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಅಂದ್ರೆ ಬ್ಯೂಟಿಷಿಯನ್ ಹೇಳ್ತಾ ಇದ್ರು ಅವರು, ನಾನು ಅಲ್ಲೇ ಹೋಗಿದ್ದೀನಿ, ಅವರು ಕೂಡ ಆಲೂರಿಂದ ಕಾಲ್ ಬಂತು. ಈಗ ನಮ್ದು ಹಾಸನ್ ಅಲ್ವಾ, ಸೊ ಅವ್ರಿಗೆ ಟ್ರೈನಿಂಗ್ ಇರೋದು ಆಲೂರಲ್ಲಿ. ಸೊ ಈ ರೀತಿ PM Vishwakarma ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ, ಆಲೂರಲ್ಲಿ ಟ್ರೈನಿಂಗ್ ಇದೆ, 5 ದಿನ ನೀವು ಬರ್ಬೇಕು ಅಂತ ಹೇಳ್ಬಿಟ್ಟು ಪಾಪ ಅವ್ರಿಗೆ ತುಂಬಾನೇ ಖುಷಿ ಆಗೋಯ್ತು. ಅನಿತಾ, ನಾನು ಅಪ್ಲಿಕೇಶನ್ ಹಾಕಿ 5ರಿಂದ 6 ತಿಂಗಳಾಗಿತ್ತು, ಇದೇನ್ ನಮಗೆ ಫೋನೇ ಬಂದಿಲ್ಲ ಅನ್ಕೊಂಡಿದ್ವಿ, ಇವತ್ತು ನಿಮ್ ವಿಡಿಯೋನೇ ನೋಡಿ ನಾನು ಅಪ್ಲಿಕೇಶನ್ ಹಾಕಿದ್ದೆ, ನೀವು ನನ್ನ ಪಾರ್ಲರ್ಗೆ ಬಂದಿದ್ದೀರಾ, ನನ್ಗೆ ಇವತ್ತೇ ಕಾಲ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಆ ರೀತಿನಲ್ಲಿ ತುಂಬಾ ತಡ ಆಗತ್ತೆ, ಆದ್ರೆ ಒಂದಲ್ಲ ಒಂದಿನ ನಿಮ್ಗೆ ಕಾಲ್ ಬರುತ್ತೆ, ಓಕೆನಾ. ಸೊ ನಾವ್ ಅದ್ರ ಬಗ್ಗೆ ಇನ್ನೇನು ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ಆಗೋದಿಲ್ಲ. ಟ್ರೈನಿಂಗ್ ಸೆಂಟರ್ ಅವರು ಕಾಲ್ ಮಾಡ್ದಾಗ್ಲೇ ನೀವು ಹೋಗಿ ಅಟೆಂಡ್ ಮಾಡ್ಬೇಕಾಗತ್ತೆ, ಓಕೆನಾ. ಅಥವಾ ಇನ್ನೂ ಒಂದ್ ಏನ್ ಮಾಡ್ಬೋದು ಅಂದ್ರೆ, ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರಾ ಮತ್ತೊಮ್ಮೆ ಹೋಗ್ಬಿಟ್ಟು ನಿಮ್ಮ ಅರ್ಜಿ ಸಕ್ಸಸ್ಫುಲ್ ಆಗಿ ಸೆಂಡ್ ಆಗಿದ್ಯಾ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ ಅಂತ ಹೇಳ್ಬಿಟ್ಟು ಎಲ್ಲಿ ಅರ್ಜಿಯನ್ನ ಹಾಕಿರ್ತೀರಾ ಅಲ್ಲೇ ಹೋಗಿ ನೀವು ವಿಚಾರಿಸಬೇಕಾಗತ್ತೆ, ಓಕೆನಾ? ಇದಿಷ್ಟೇ ಮಾಹಿತಿ ಇರುವಂತದ್ದು. ಸೊ ಇದ್ರ ಬಗ್ಗೆ ಇನ್ನೂ ಏನಾದ್ರೂ ಹೆಚ್ಚಿನ ಮಾಹಿತಿ ನನಗೆ ತಿಳಿತು ಅಂದ್ರೆ ಖಂಡಿತವಾಗ್ಲೂ ಸೊ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋ ಮಾಡಿದಾಗ ನಿಮ್ಮ ಡೌಟ್ಸ್ ಗಳಿಗೆ ಮತ್ತೆ ಉತ್ತರವನ್ನ ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತೀನಿ. ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಒಂದು ವಿಡಿಯೋಸ್ ನ ವಾಚ್ ಮಾಡ್ತಾ ಇರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.